Gracias. No. No. ಇಷ್ಟನೇ ಎಸ್ಪಿ ಡಿವಎಸ್ಪಿ ನಮ್ಮ ಕೋಲಾರ್ ಡಿವಎಸ್ಪಿ ಎಸ್ಪಿ ಅವರು ಅಡ್یشنل ಎಸ್ಪಿ ಅವರು ಎಲ್ಲರೂ ಇಲ್ಲಿ ಸಿಕ್ಕೋನಿಕ್ ಬಂದಿದ್ದಾರೆ ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ತುಂಬಾ ಚೆನ್ನಾಗಿದೆ ಏನೇ ಖಂಡಿತವಾಗ್ಲೂ ಬೇಡಿದ್ದು ಈಡರೇ ಈಡರುತ್ತೆ ಅದರಲ್ಲಿ ಡೌಟೇ ಇಲ್ಲ ಖಂಡಿತವಾಗಿ ಈಡೇ ಆಗಿದೆ ಇಲ್ಲಿ ಬೇಡ್ಕೊಂಡಿರೋದು ಈಡೇ ಆಗಿದೆ ಇಲ್ಲಿ ಮಾತ್ ಕೊಟ್ಟಿರೋದು ಈಡೇ ಆಗಿದೆ ಎಲ್ಲವೂ ಇಲ್ಲಿ ಮಾತ್ ಕೋಟಿರೋಂತ ಎಲ್ಲಾ ಈಡೇ ಆಗಿದೆ ಸರ್ ಆ ದೇವರ ಎಲ್ಲಾ ಕಾಪಾಡ್ತಾರಲ್ಲ ಅಂತ ಅಂತ ನಾನು ಆ ದೇವರಲ್ಲಿ ನಾನು ನೀವು ಎಂಎಲ್ ಆಗ್ತೀರಾ ಅಂತ ಹೇಳಿದ್ಬಿಡ ಇಲ್ಲ ಇಲ್ಲ ಹೇಳಿದ್ರಿ ಇಲ್ಲಿ ಜಿಲ್ಲೆನಲ್ಲಿ ಈ ನಮ್ಮ ಜಿಲ್ಲೆ ಕೋಲಾರ ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಾನು ಎಮ್ ಎಲ್ ಎ ಆಗ್ತೀನಿ ಅಂತ ಹೇಳಿದ್ದೆ ಅದರಲ್ಲೂ ನಮ್ಮ ಪಕ್ಷ ಎಲ್ಲ ಸೂಚನೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ ಎಲ್ಲಿ ಸ್ಟ್ರಾಂಗ್ ಆಗಿ ಆಗಲ್ಲ ಅಂತ ಹೇಳಿದ್ರು ನಮ್ಮ ಪಕ್ಷದವರು ಅಲ್ಲೇ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತ ಈ ಇದೇ ಜಾತ್ರೆನಲ್ಲಿ ಹೇಳಿದ್ದೆ ನಾನು ಅದೇ ರೀತಿಲಿ ನಡೆದಿದೆ ನಿಮಗೆ ಗೊತ್ತಿದೆ ಚಿಕ್ಕಬಳ್ಳಾಪುರದಲ್ಲಿ ನನಗೆ ಕಾಪಾರು ಬಂತು ನಿಂತ್ಕೊಳ್ಳೋದಕ್ಕೆ ಕೆಆರ್ಪುರಲ್ಲಿ ನಿಂತ್ಕೊಳ್ಳೋದಕ್ಕೆ ಕಾಪಾಡ್ ಬಂತು ಎರಡು ಕಡೆ ಅಪಾರ ಬಂದು ಚಿಕ್ಕಬಳ್ಳಾಪುರ ಫಿಕ್ಸ್ ಆದ ಲಾಸ್ಟ್ಗೂ ನಮ್ಮ ಮುಖ್ಯಮಂತ್ರಿಗಳಂತ ಇಲ್ಲಿ ಬರೋಲ್ಲ ಅಂದಮೇಲೆ ಎಲ್ಲ ನಮ್ಮ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಅವರಿಬ್ಬರೂ ಸೇರಿ ನೀವು ಕೋಲಾರಲ್ಲೇ ಕಂಟೆಸ್ಟ್ ಮಾಡುವುದು ಕೋಲಾರಲ್ಲಿ ಕಂಟೆಸ್ಟ್ ಮಾಡುವ ಮೇಲೆ ಫಸ್ಟು ಅಣ್ಣನ ಅನಿಲ ಅಣ್ಣನ ಸುದರ್ಶನ್ ಸಾಬ್ನ ಎಲ್ಲರನ್ನೂ ಕೇಳಿ ಎಲ್ಲರನ್ನ ಕೇಳಿ ಎಲ್ಲ ಮಾತಾಡಿ ಅವ್ರು ಯಾರೂ ಬೇಡ ಅಂದ ಮೇಲೆ ನಾನು ಕೊಟ್ಟಿದ್ದು ನಾನು ಹೇಳಿದ್ದಂಗೆ ಅವ್ರು ಯಾರಾದರೂ ಬೇಡ ಅಂದ್ರೆ ನಾನು ಕೊಡಿದ್ದರೆ ಹೇಳಿ ಅವಾಗ ನನಗೆ ಆ ದೇವರ ದೈಟ್ಟ ರಾಮಲಿಂಗೇಶ್ವರ ಆಶೀರ್ವಾದದಿಂದ ಕೋಲಾರಮ್ಮನ ಆಶೀರ್ವಾದದಿಂದ ಇವತ್ತು ನಾವು ಈ ಮಠಕ್ಕೆ ಬರಬೇಕಂತ ಕಾರಣ ಆಗಿದೆ ಆ ದೇವರಿಗೆ ನಾನು ಪಾದಗಳಿಗೆ ನಮಸ್ಕರಿಸ್ತೀನಿ ಆ ದೇವರು ಯಾವಾಗಲೂ ಸುಖವಾಗಿ ಇದೇ ರೀತಿಯಲ್ಲಿ ಕಾಪಾಡಿಕೊಂಡಂತ ಆ ದೇವರಿಗೆ ಸರ್ ಅಂದರೆ ಕೋಲಾರ ಜಿಲ್ಲೆಯಲ್ಲಿ ಏನಾಗ್ತಿದೆ ಸರ್ ಈಗ ಕಾಂಗ್ರೆಸ್ ಶಾಸಕರು ಎಲ್ಲರೂ ಬೈತಾ ಇದ್ದಾರೆ ಕಾಂಗ್ರೆಸ್ ಶಾಸಕರು ಉಸ್ತುವಾರಿ ಮಂತ್ರಿ ಬೈತಾರೆ ನಿಮ್ಮನ್ನು ಸಹಿತ ಬೈತಾ ಇದ್ದಾರೆ ನನ್ನ ಹೆಸರಿಟ್ಟು ಬೈದು ನಾನು ಜಡ್ಸ್ ಹಾಕ್ಬಿಡ್ತೀನಿ ಯಾರಾದ್ರೂ ನಾನು ಕೇರೆ ಮಾಡೋದು ಅಲ್ಲ ಸರ್ ಯಾರು ಕೇರ್ ಮಾಡೋದು ನನ್ನ ಹೆಸರಿಟ್ಟು ಯಾರಾದ್ರೂ ಮಾತಾಡಿದ್ರೆ ಹೇಳ್ರಿ ಅವ್ರು ಬಂಡ ಬೈಲ ಬಂಡವಾಳ ವಿಡಿಯೋಸ್ ರೆಕಾರ್ಡ್ಸ್ ಆಡಿಯೋಸ್ ಎಲ್ಲವನ್ನು ಎತ್ತು ಹೊಡ್ಬಿಟ್ಬಿಡ್ತೀನಿ ನನ್ನ ಯಾರಾದರೂ ಯಾರಾದ್ರೂ ಮಾತಾಡಿದ್ರೆ ಅವರು ಹೇಳಿ ನನ್ನ ಹೆಸರು ಆಮೇಲೆ ನಾನ್ ತೋರಿಸ್ತೀನಿ ಏನು ಅಂತ ಅಲ್ಲ ಸರ್ ನಿಮ್ಗೆ ಇನ್ನೂ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ ಅಲ್ಲ ಸರ್ ಉಸ್ತುವಾರಿ ಮಂತ್ರಿಗಳು ಅಲ ಸರ್ ಈಗ ರೂಪಾ ಶಹಿಧರ್ ಅವರು ಎಸ್ ಎನ್ ಅವರು ಒಟ್ಟಿಗಿದ್ದಾರೆ ಇನ್ನಿಬ್ರು ಉಳಿದಿರೋದು ನೀವು ಮತ್ತೆ ನಂಜಗೌಡ ಅವ್ರು ಇಬ್ರು ಉಳಿದಿದ್ರೆ ಅಷ್ಟೇ ಅದನ್ನ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತ ಅಂದ್ಬಿಟ್ಟು ನಿಮ್ಗೆ ಅಂತ ಅವ್ರಿಬ್ರೇ ಇರ್ಬೇಕು ಅವ್ರು ಹೇಳಿರೋದು ಅವರಿಬ್ರೇ ಇರ್ಬೇಕು ಅವ್ರು ಹೇಳಿದಾರಲ್ಲ ಇಬ್ರು ಯಾರು ಹೇಳಿದ್ದಾರೆ ಅವ್ರಿಬ್ರೇ ಇರ್ಬೇಕು ನಮ್ಗಂತೂ ಅದೇನಿಲ್ಲ ನೋಡೋದು ಕೋಲಾರ ಹೆಡ್ ಕ್ವಾರ್ಟರ್ ಅಲ್ಲಿ ನಾನಿದ್ದೀನಿ ಯಾರೇ ಬಂದ್ರು ನಾನು ಮಾಹಿತಿ ಕೊಡ್ತೀನಿ ನಾನು ಹೋಗ್ತೀನಿ ನಾನು ಅವ್ರ ಜೊತೆ ಇರ್ತೀನಿ ನನ್ನ ಕೆಲಸನೇ ನಾನು ಮಾಡಿಸಿಕೊಳ್ತೀನಿ ಅವ್ರ ಜೊತೆ ನಾನು ಓಡಾಡ್ತೀನಿ ಅವರು ಬಂದಾಗ ನಾನು ಬಾರ್ಡರ್ ರಿಸೀವ್ ಮಾಡಿದ್ದೀನಿ ನಿಮಗೆ ಗೊತ್ತು ಯಾರು ನಾನು ಬಾರ್ಡರ್ ಅಲ್ಲಿ ರಿಸೀವ್ ಮಾಡಿದ್ದೀನಿ ಅಂತ ಬಟ್ ಹೋಸ್ಸಲ್ಲಿ ದಿನೇಶ್ ಗುಂಡೂರಾವ್ ಅವರು ಬಂದ್ರು ಬಾರ್ಡರ್ ಅಲ್ಲಿ ರಿಸೀವ್ ಮಾಡ್ಕೊಂಡು ಕರ್ಕೊಂಡೋಗಿ ನಾನು ಬಂಗಾರಪೇಟೆ ಬಾರ್ಡರ್ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ನ ದಿನೇಶ್ ಗುಂಡೂರಾವ್ ಅವರು ಮುಳುಗಾಗ್ಲಲ್ಲಿ ಬಂದ್ರು ಮುಳುಗಾಗ್ ಬಂದಾಗ ಟೋಲ್ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನನ್ನ ಗೆಸ್ಟ್ ಹೌಸ್ ಹೋದ ನಾನು ಮನಬಾಗ್ ಬೋಸ್ ಬಂದಾಗ ಟೋಲ್ ಅವ್ರೂ ಬಿಟ್ಟು ನಾನು ಇವನ್ನೆಲ್ಲ ನಮ್ಮ ಲೀಡರ್ಸ್ ಎಲ್ಲ ಕರೆಸಿ ನಮ್ಮ ನೀಲ್ಕಟ್ಟೆ ಗೌಡ್ರನ್ನ ಅವ್ರು ಕಾರಲ್ಲಿ ಕುಸಿ ಬ್ಲಾಕ್ ಪ್ರೆಸಿಡೆಂಟ್ ಅನ್ನ ನೀವು ಮುಳಬಾಗ ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡ್ ಬನ್ನಿ ಸರ್ ನಾನು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸ್ ಅಲ್ಲಿ ಅದು ಕೋಲರ್ ಹೆಡ್ ಬಾಟರ್ ಎಂ ಎಲ್ ಎ ನನ್ನ ಜವಾಬ್ದಾರಿ ನನ್ನ ಇದು ನಮ್ಮ ಮಂತ್ರಿಗಳು ಬಂದಾಗ ನಮ್ಮ ಪಕ್ಷದ ಯಾರ ಹಿರಿಯ ನಾಯಕರು ಬಂದಾಗಲೂ ನಾನು ರಿಸೀವ್ ಮಾಡ್ಕೊಳ್ಳೋದು ಕೋಲಾರದಲ್ಲಿ ನಾನು ಜವಾಬ್ದಾರಿ ನಾನು ರಿಸೀವ್ ಮಾಡ್ಕೊಳ್ತೀನಿ ಮುಂದಕ್ಕೂ ಇವಾಗ ಏನು ಮಾಡ್ತಾ ಅದನ್ನ ಕಂಟಿನ್ಯೂ ಮಾಡ್ತಾರೆ ಮೇಧಾವಿಗಳು ಹೇಳ್ದಂಗೆ ಇದ್ದಾರೆ ಅದರಿಂದ ಏನು ಒಳ್ಳೇದಾಗಲ್ಲ ಇಬ್ರು ಶಾಸಕರು ಮೇಧಾವಿಗಳಿದ್ದಾರೆ ಅವ್ರ ಮಾತು ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ ನನಗಿಂತ ಮೇಧಾವಿಗೆ ಯಾರು ಇಲ್ಲ ಅಂತ ನನ್ಗೆ ಅನ್ಕೊಳ್ತೀನಿ ನನಗೆ ಹೇಳ್ಕೊಡುವಂಥದ್ದು ಯಾರು ಇಲ್ಲ ನನಗೆ ನನಗೆ ಯಾರು ಹೇಳ್ಕೊಟ್ಟು ಹೇಳೋದಿಲ್ಲ ನನಗಿಂತ ಮೇಧಾವಿಗೆ ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ ಇರಬಹುದಿಲ್ಲ ಅಲ್ಲ ಸರ್ ಬಜೆಟ್ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಶಾಸಕರನ್ನ ಅವರು ವಿಶ್ವಾಸಕ್ಕೆ ತಗೋಬೇಕಲ್ವಾ ಉಸ್ತುವಾರಿ ಮಂತ್ರಿಗಳು ಹೊಟ್ಟೆ ನೋವು ಯಾರಿಗೆ ನನಗೆ ಹೊಟ್ಟೆ ಕೊಟ್ಟರೆ ಆಗುತ್ತೆ ನನ್ನ ಕಾನ್ಸ್ಟೆನ್ಸಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಡಿಸ್ಟಿಕ್ ಮಿನಿಸ್ಟರ್ ಹೋಗ್ಬೇಕಾಗಿರೋ ಜವಾಬ್ದಾರಿ ನಂದು ಜನ ಓಟ್ ಹಾಕಿರೋದು ಏನಕ್ಕೆ ನನಗೆ ಸುತ್ತಾಡಿಕೊಂಡು ಅರಟೆ ಓಡ್ಕೊಂಡಿರೋದಕ್ಕೆ ಜನ ಓಟ್ ಹಾಕಿರೋದು ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡಿಕೊಂಡು ಜನಗಳ ಹತ್ರ ಮಾತಾಡ್ಕೊಂಡು ಅಟ್ಟೆ ಓಡ್ಕೊಂಡಿರಲಿಲ್ಲ ಹಾಕಿರೋದು ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನು ಸಮಸ್ಯೆ ಇದೆ ನಿನ್ಗೆ ಏನು ಅವಶ್ಯಕತೆ ಇದೆ ನಿನ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಜವಾಬ್ದಾರಿನ ಆ ಕೆಲಸವನ್ನು ಮಾಡಿಸಿಕೊಳ್ಳಿ ಬರುವಂತ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು ನಮಗೆ ಮಾತಾಡೋಕ್ಕೋಸ್ಕರ ಜವಾಬ್ದಾರಿಯನ್ನು ನಾನು ಮಾಡಿದ್ದೀನಿ ಆ ಜವಾಬ್ದಾರಿಯನ್ನ ನಾನು ಜನ ಏನ್ ಓಟ್ ಕೊಟ್ಟಿದ್ದಾರೆ ಜನ ಏನ್ ಮಾಡಿದ್ದಾರೆ ಆ ಜನಕ್ಕೆ ಋಣ ತೀರ್ಸ್ಕೊಳ್ಳೋಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬೆಳಗ್ಗೆನು ಬಿಟ್ಟಿಲ್ಲ ರಾತ್ರಿನೂ ಬಿಟ್ಟಿಲ್ಲ ಸಿಎಂ ಅವ್ರ ಮನೆಗೆ ಬೆಳಗ್ಗೆನು ಬಿಟ್ಟಿಲ್ಲ ರಾತ್ರಿ ಬಿಟ್ಟಿಲ್ಲ ಡೆಪ್ಟಿ ಸಿಎಂ ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ ರಾತ್ರಿ ಬಿಟ್ಟಿಲ್ಲ ಅವ್ರ ಹಿಂದೆ ಬಿದ್ದು ಕೈಗಳು ಹಿಡ್ಕೊಂಡು ನನ್ಗೆ ಏನ್ ಬೇಕು ಆ ಕೆಲಸ ಮಾಡಿಸ್ಕೊಳ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆಯವ್ರಿಗೆ ಗೊತ್ತಾಗುತ್ತೆ ನೀನ್ ಹೇಳಿ ಕೇಳ್ಬಿಡ್ರಿ ಉಸ್ತುವಾರಿ ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆ ಅವರು ಗೊತ್ತಾಗೋದಿಲ್ಲ ನಮ್ಮ ಕಾನ್ಸ್ಟ್ರಚರ್ ಏನ್ ಪ್ರಾಬ್ಲಮ್ ಇದೆಯೋ ಅದನ್ನ ಉಸ್ತುವಾರಿ ಮಂತ್ರಿಗಳ ಕುತ್ಕೊಂಡು ನಾವು ಮಾತಾಡುವಂತೂ ನಮ್ಮ ಜವಾಬ್ದಾರಿ ಉಸ್ತುವಾರಿ ಮಂತ್ರಿಗಳು ಎಲ್ಲಾ ಸಂದರ್ಭದಲ್ಲೂ ಎಲ್ಲಾ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ ಅವ್ರ ಎಲ್ಲಾ ರೀತಿಯದೆಲ್ಲ ಸಹಕಾರ ಮಾಡಬಹುದು ಇವತ್ತು ಎಲ್ಲರೂ ಹೇಳ್ಕೋಬಹುದು ಇವತ್ತು ಕೋಲಾರಿಗೆ ಬಜೆಟ್ ಅಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಅನ್ನೋದು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಗೊತ್ತೋದು ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ ನಿಮ್ಗೆಲ್ಲರಿಗೂ ಪತ್ರಕರ್ತರಿಗೆ ಎಲ್ಲರ ಬಗ್ಗೆ ಯಾಕಪ್ಪ ಶಾಸನದಾಗ ಬಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಅದೂ ಮೊನ್ನೆ ಎರಡು ಸಾವಿರದ ಎಂಟರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದ್ದು ಮೆಡಿಕಲ್ ಕಾಲೇಜ್ ಆಗಿತ್ತು ಯಾಕೆ ಇಷ್ಟು ಇಷ್ಟ ಮೆಡಿಕಲ್ ಕಾಲೇಜ್ ಆಗಿಲ್ಲ ಯಾರೂ ಪ್ರಯತ್ನ ಮಾಡಿಲ್ಲ ಇವತ್ತು ಬಜೆಟಲ್ಲಿ ಅನೌನ್ಸ್ ಆಗುತ್ತೆ ಕೋಲಾರ ಮೆಡಿಕಲ್ ಕಾಲೇಜ್ ಆಗುತ್ತೆ ಕೋಲಾರ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದರೆ ಅಷ್ಟು ಕಷ್ಟಪಟ್ಟಿದ್ದೀವಿ ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗಬೇಕು ಕೋಲಾರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂದರೆ ನಮ್ಮ ಉಸ್ತುವಾರಿ ನಂತರಂಥ ಸುರೇಶ್ ಅಣ್ಣವರು ನಜೀರ್ ಅಣ್ಣವರು ಅದೇ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು ನಾವು ಸೇರಿಕೊಂಡು ಸುಧಾಕರ್ ಸೇರಿಕೊಂಡು ನಂಜೇಗೌಡರು ಸೇರಿಕೊಂಡು ಎಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿ ಓಡಾಡಿ ಮಾಡಿದೀವ್ರ ಕೆಲಸ ನನ್ನ ಕಾನ್ಸ್ಟನ್ಸಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಉಸ್ತುವಾರಿ ಮಂತ್ರಿಗೆ ಸಿ ಎಂ ತಗೊಂಡಕ್ಕೆ ತಂದ್ಬಾರ್ದು ನಮ್ಮ ಜವಾಬ್ದಾರಿ ಉಸ್ತುವಾರಿ ನಮ್ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕ್ಬೇಕು ಎಲ್ಲೇನ್ ಹಾಕ್ಬೇಕು ಏನ್ ಗೊತ್ತಿರುತ್ತೆ ಅವ್ರಿಗೆ ತಿಳಿಸ್ಬೇಕು ಅಣ್ಣ ಈ ತರ ಇದೆ ಅಣ್ಣ ಇದನ್ನ ಮಾಡ್ಬೇಕು ಅನ್ನೋದನ್ನ ನಾವು ತಿಳ್ಬೇಕು ಉಸ್ತುವಾರಿ ಮಂತ್ರಿ ಉಸ್ತುವಾರಿ ಮಂತ್ರಿಗಳು ತಿಳಿಸುವಂತ ಜವಾಬ್ದಾರಿ ಕೂಡ ಇರ್ಬೇಕು ನಮಗೆ ಆ ಜವಾಬ್ದಾರಿ ತಗೊಂಡು ಅವ್ರಿಗೆ ಹೇಳ್ಬೇಕು ಬೇರೆ ದೇವ್ರು ಬಂದ್ಬಿಟ್ಟು ಅವ್ರು ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ ನಮ್ಗೆ ಪ್ರಾಬ್ಲಮ್ ಪ್ಲಾಟ್ಫಾರ್ಮ್ ಇದೆ ಮಾತಾಡಿ ನೀವು ಹೋಗಿ ಸರ್ ಅದೇ ಸರ್ ಉಸ್ತುವಾರಿ ಮಂತ್ರಿಗಳನ್ನ ಒಂದು ರಿಕ್ವೆಸ್ಟ್ ಮಾಡ್ಬೇಕಂತ ಎಲ್ಲ ಒಂದು ಸಭೆ ಕರೆದು ಏನು ಬೇಕು ಏನು ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು ಅಲ್ಲ ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ ಹೋಗ್ತಾರೆ ಹೋಗಕ್ಕಾಗುತ್ತೆ ಕೆಲಸ ಮಾಡ್ಕೊಳಕಾಗುತ್ತೆ ಟ್ರಾನ್ಸ್ಫರ್ ಗಳು ಮಾಡಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗಕ್ಕಾಗುತ್ತೆ ಕೆಲಸ ಮಾಡ್ಕೊಳಕಾಗುತ್ತೆ ಯಾರು ಡಿ ಸಿ ಬರ್ಬೇಕು ಯಾರು ಇಡಿ ಸಿ ಬರ್ಬೇಕು ಯಾರು ಎ ಸಿ ಬರ್ಬೇಕು ಯಾರು ಜಿಲ್ಲಾ ಅಧಿಕಾರಿಗಳು ಬರಬೇಕು ಹೋಗಕ್ಕಾಗುತ್ತೆ ಕೆಲಸ ಮಾಡ್ಕೊಳಕಾಗುತ್ತೆ ಬಜೆಟ್ ಬರ್ತಾ ಇರೋ

ಏನು ಅಧಿಕಾರಿಗಳು ಹಂತದಲ್ಲಿ ಏನು ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅದಕ್ಕೆ ಬರಲಿಲ್ಲ ಅಂದ್ರೆ ನಾವೇನ್ ಮಾಡೋದು ಸರ್ ಡಿ ಸಿ ಬ್ಯಾಂಕ್ ಚುನಾವಣೆ ಆಗದಿರೋದಕ್ಕೆ ಕೆಲವರು ಕಾರಣ ಇದ್ದಾರೆ ನಮ್ಮ ಜಿಲ್ಲೆಯವರು ಅಂತ ರೂಪಾ ಶಶಿಧರ್ ಹೇಳಿದ್ದಾರೆ ಅದಕ್ಕೆ ಏನು ಹೇಳ್ತಾರೆ ನೀವು ಶಾಸಕರು ಅಧಿಕಾರದಲ್ಲಿರೋರು ಅಂತ ಹಾ ಸರ್ ಹಾ ಸರ್ ಡಿ ಸಿ ಸಿ ಬ್ಯಾಂಕು ಚುನಾವಣೆ ಆಗೋದಕ್ಕೆ ಅಡ್ಡಗಾಲಾಗಿರೋದು ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನಾನು ಹೇಳ್ತೀನಿ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ ಡಿ ಸಿ ಸಿ ಬ್ಯಾಂಕ್ಗೆ ಎನ್ಕ್ವರಿ ಮಾಡಕ್ಕೆ ಅಂತ ಸರ್ಕಾರದಿಂದ ಒಂದು ಆದೇಶ ಏನು ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಯಾರಾದ್ರೂ ಒಬ್ಬನ ಅಪಾಯಿಂಟ್ ಮಾಡಿದಾಗ ಅದ್ರ ಮೇಲೆ ಹೋಗಿ ಸ್ಟೇ ತರ್ತಾರೆ ಯಾವುದ್ರ ಮೇಲೆ ಎನ್ಕ್ವೈರಿ ಒಂದು ಮನುಷ್ಯನ ಹಾಕ್ತಾರೆ ಯಾರೋ ಒಂದು ಆಫೀಸರ್ ಹಾಕ್ತಾರೆ ಅದ್ರ ಮೇಲೆ ಸ್ಟೇ ತರ್ತಾರೆ ಡಿ ಸಿ ಸಿ ಬ್ಯಾಂಕ್ಗೆ ಒಂದು ಎಮ್ ಡಿನ ಹಾಕಿದ್ರೆ ಆ ಎಮ್ ಡಿ ಬೇಡ ನಮಗೆ ಅಂತ ಎಮ್ ಡಿ ಮೇಲೆ ಹೋಗಿ ಕೋರ್ಟ್ ಅಲ್ಲಿ ಒಂದು ಸ್ಟೇ ತರ್ತಾರೆ ಆ ಎಮ್ ಡಿ ಬರಬಾರ್ದು ಅಂತ ಹತ್ತೊಂಬತ್ತು ಬಿ ಸಿ ಸಿ ಬ್ಯಾಂಕ್ಗೆ ಸಂಬಂಧಪಟ್ಟಂಗೆ ಹತ್ತೊಂಬತ್ತು ಸ್ಟೇಗಳಿಗೆ ಅಪ್ಪ ಯಾರು ಅಷ್ಟೇ ಅಷ್ಟೇಗಳೆಲ್ಲ ನಾನ ಅನಿಲ್ ಅಣ್ಣ ಸುರೇಶ್ ಅಣ್ಣ ಅಣ್ಣ ಸುರೇಶ ಅಣ್ಣ ತಗೊಂಡವ್ರಾ ನಂಜೇಗೌಡ ತಗೊಂಡವ್ರ ಯಾರು ತಗೊಂಡಿದ್ದಾರೆ ಅಷ್ಟೇ ಸ್ಟೇ ತೊಗೊಂಡಿರೋದು ಯಾರು ನೀವು ಎಲ್ಲರಿಗೂ ಹತ್ತೊಂಬತ್ತು ಸ್ಟೇ ಗಳು ತಗೊಂಡಿದ್ದಾರೆ ಏನಕ್ಕ ನೀವು ಒಳ್ಳೆಯವರ ಯಾಕೆ ಸ್ಟೇ ತಗೊಂಡಿದ್ರೆ ಯಾರು ಗೋವಿಂದ ಗೌಡ್ರೆ ತಗೊಂಡಿರೋದು ಗೋವಿಂದ ಗೌಡ್ರೆ ತಗೊಂಡಿರೋದು ಅವರೇ ಎಲ್ಲ ಸ್ಟೇಜ್ ತಗೊಂಡಿದ್ರು ನಾವೆಲ್ಲ ಅವ್ರ ನಾವು ನಾವೇನು ಬಂದ್ಬಿಟ್ಟು ಗುಬ್ಲೆಗಳೆಲ್ಲ ನಾವು ನಾವಿರೋದನ್ನ ಹೇಳ್ತೀವಿ ಡೈರೆಕ್ಟ್ ಆಗಿ ನಿಮಗೂ ಫೋಟೋಗಳು ವಿಡಿಯೋಗಳು ಕೊಡ್ತೀವಿ ಕೋರ್ಟ್ಗಳ ಹತ್ರ ಕುತ್ಕೊಂಡು ಮರಗಳ ಕಡೆ ಕೂತ್ಕೊಂಡು ಏನೇನು ಮಾಡ್ತಾ ಇದ್ರು ಬೇಕಂದ್ರೆ ಫೋಟೋಸು ವಿಡಿಯೋಸ್ ಕಳಿಸ್ತೀನಿ ನಿಮಗೆಲ್ಲ ಗೋಯ್ಗೌಡ ಅಂತ ಒಳ್ಳೆ ಮನುಷ್ಯ ಆದ್ರೆ ನೀನು ಏನು ಅವ್ಯಾರ ನಡೆದಿಲ್ಲ ಅಂತ ಹೇಳಿದ್ರೆ ಸ್ಟೇಗ್ ಯಾಕಪ್ಪ ತಗೊಳ್ತೀನಿ ಎನ್ಕ್ವೈರಿ ಬಿಡು ಎನ್ಕ್ವೈರಿ ಬಿಡಪ್ಪ ನೀನ್ ಒಳ್ಳೆವನು ನಾನು ಒಪ್ಕೊಳ್ತೀನಿ ನಿಜ ನೀನ್ ಒಳ್ಳೆವನು ಯಾಕೆ ಸ್ಟೇ ತಗೊಂಡಿದ್ರೆ ಇನ್ಕ್ವರಿ ಮಾಡೋದಕ್ಕೆ ಆಫೀಸರ್ ಆಫೀಸರ್ನಾಗದಲ್ಲಿ ಎಷ್ಟೋ ತಗೊಳ್ತೀರಾ ಹತ್ತೊಂಬತ್ತು ಎಷ್ಟೋ ಬಾಯ್ ಒಂದ್ಸಲ ಹೇಳ್ರಿ ಅದ್ ಹತ್ತೊಂಬತ್ತು ಯಾಕೆ ತಗೊಬೇಕು ಹಂಗೆ ನೀವು ಎನ್ಕೋರಿ ಮಾಡಿ ಎನ್ಕೋರಿ ಆಫೀಸರ್ ಆಗ್ತದೆ ನೀವ್ ತಪ್ಪ ಮಾಡಿಲ್ಲ ಎಸ್ ರೈಟ್ ಮಾಡಿಲ್ಲ ಎನ್ಕೋರಿ ಮಾಡ್ಲಿ ಬಿಡಿ ನನಗೆ ಏನಾಗಿದೆ ನನ್ಗೆ ಗೊತ್ತಿಲ್ಲ ನಾನು ಏನ್ ಡಿಸಿಸಿ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ಅಲ್ಲಿ ಹೋಗಿಲ್ಲ ಬ್ಯಾಂಕ್ ಡೈರೆಕ್ಟರ್ ಇವರು ಇಬ್ರು ಇದಾರೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಅವ್ಯವಹಾರ ನಡೆದಿದ್ದು ಇಲ್ಲವೋ ನನಗೆ ಗೊತ್ತಿಲ್ಲ

ಹೋಗಿದಾರ್ಟಿ ತನಿಖೆ ಹೋಗ್ತಾ ಇಲ್ಲ ಹೋಗ್ತಾನೂ ಇಲ್ಲ ತನಿಖೆ ಆಗಲಿ ನಾವು ಒತ್ತಾಯ ಮಾಡ್ತೀವಿ ಮಾಡ್ತೀವಿಲ್ಲ ಅವ್ಯವಹಾರ ನಡೆದಿ ನಡೆದೇ ತನಿಖೆ ಆಗಬೇಕು ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರು ನಾವು ಅನುಭವಿಸಬೇಕು ಅಂತ ನಾವೇಳ್ ಸರಿಗಾ ಹೌದು ಎರಡು ಆಗ್ಲಿ ಯಾವ್ದಾಗ್ಲಿ ಸರ್ ನಮ್ಮ ಸಮಸ್ಯೆ ನಮ್ಮ ಜನ ಸಮಸ್ಯೆ ರೀ ನಮ್ಮ ರೈತರ ಸಮಸ್ಯೆ ರೀ ಎರಡು ಬಿಸಿಸಿ ಏನೋ ನಮ್ಮ ರೈತರು ರೈತರ ರಕ್ತ ರೈತರ ಕಷ್ಟ ಕಟ್ಟಿರೋದು ಅದ ಸಮಸ್ಯೆಗಳನ್ನ ಬೆವರಲ್ಲಿ ಕಟ್ಟಿರೋದು ಯಾರೇ ತಪ್ಪು ಮಾಡಿದ್ರು ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ ಯಾರ ಆ ಎರಡು ಸಮಸ್ಯೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದೆ ಅವರಿಗೆ ಕುಷ್ಠರೋಗ ಬರ್ಲಿ ಹಾರ್ಟ್ ಬರಲಿ ಬರ್ಲಿ ಶುಗರ್ ಬರ್ಲಿ ಬಿ ಪಿ ಬರ್ಲಿ ಕ್ಯಾನ್ಸರ್ ಬರ್ಲಿ ಬ್ರೈನ್ ಟ್ಯೂಮರ್ ಬರ್ಲಿ ಅವ್ರಿಗೆ ಎಲ್ಲವೂ ಬರಬೇಕು ಯಾರಾದರೂ ಅದ್ರಲ್ಲಿ ದುಡ್ಡು ತಿಂದಿರೋರಿಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರಲಿ ಅವ್ರಿಗೆ ಕೋರ್ಟ್ ಅಲ್ಲಿ ಸ್ಟೇ ವಿಕಟ್ ಮಾಡಿ ಫಸ್ಟ್ ಅವ್ರು ಸ್ಟೇ ನಾನು ತಗೊಂಡು ಕೇಸ್ ವಾಪಸ್ ತಗೊಳಕ್ಕೆ ಎನ್ಕ್ವೈರಿ ಆಗಲಿ ಡಿ ಸಿ ಸಿ ಬ್ಯಾಂಕ್ ಡಿ ಸಿ ಸಿ ಬ್ಯಾಂಕ್ ಎನ್ಕ್ವೈರಿ ಆಗಲಿ ಏನೇನಿದೆ ಎಲ್ಲ ಎನ್ಕ್ವೈರಿ ಆಗಿಬಿಡಿ ಒಂದ್ ಕಡೆಯಿಂದ ನಮ್ಮ ಹತ್ರನೂ ವಿಡಿಯೋಸ್ ಇದ್ದಾವೆ ಫೋಟೋಸ್ ಇದಾವೆ ಎಲ್ಲ ಇದ್ದಾವೆ ನಾವು ಎತ್ಕೊಂಡ್ ಮದ್ಕೊಳ್ತೀವಿ